Hi friends, good evening, welcome to my channel.
Hi, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಬೆಳಗ್ಗೆ ತಿಂಡಿ ಮಂಡಕ್ಕಿ ಉಸ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಪುರಿಯನ್ನು ಚೆನ್ನಾಗಿ ನೀರಲ್ಲಿ ನೆನೆಸಿ ಒಂದು ಹತ್ತು ನಿಮಿಷ ನೆನೆ ಹಾಕಿದ್ದೆ. ನಂತರ ಸ್ವಲ್ಪನೂ ಕೂಡ ನೀರು ಇಲ್ಲದೆ ಇರೋ ರೀತಿಯಾಗಿ ಹಿಂಡ್ಕೊಂಡಿದ್ದೀನಿ. ಅದಕ್ಕೀಗ ಒಗ್ಗರಣೆ ಮಾಡ್ಕೊಳ್ಳೋದು. ಒಂದು ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ತುಂಬಾ ಈಸಿ ಅಲ್ವಾ, ತುಂಬ ಬೇಗ ಆಗುತ್ತೆ. ಟೈಮ್ ಇಲ್ಲ ತಿಂಡಿ ಮಾಡೋದಕ್ಕೆ, ಇವು ಯಾಕೋ ಮನಸ್ಸಿಲ್ಲ ಅಂದಾಗ ಈ ತಿಂಡಿನ ಬೇಗ ಮಾಡ್ಕೊಳ್ಬಹುದು. ಅದಕ್ಕೀಗ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಫ್ರೈ ಆಗಿ ಆದಮೇಲೆ ಒಂದು ಟೊಮೊಟೊನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು. ಮೆಣಸಿನ್ಕಾಯಿ ಬಜ್ಜಿ ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಬಜ್ಜಿ ಏನು ಮಾಡಲಿಲ್ಲ, ಹಪ್ಪಳ ತಾಳಿಸಿದ್ದೆ. ಈಗ ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳೋದು, ಸ್ವಲ್ಪ ಹಸಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋದು. ಮಂಡಕ್ಕಿಯನ್ನು ಚೆನ್ನಾಗಿ ನೆನೆಸಿ ನೀರಲ್ಲಿ ನೀರು ಇಲ್ಲದೆ ಇರೋ ರೀತಿಯಾಗಿ ಹಿಂಡ್ಕೊಂಡಿರ್ತೀವಲ್ಲ, ಮಂಡಕ್ಕಿ ಹಾಕ್ಕೊಂಡು ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿ ಆದಂತಹ ಮಂಡಕ್ಕಿ ಉಸ್ಲಿ ರೆಡಿ ಆಗುತ್ತೆ. ಬೇಕಾದರೆ ಇದಕ್ಕೆ ಕಡಲೆ ಬೀಜ ಕೂಡ ಎಣ್ಣೆಲಿ ಫ್ರೈ ಮಾಡಿ ಹಾಕ್ಕೊಳ್ಬಹುದು, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಲೋ ಫ್ಲೇಮ್ ಇಟ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಗ್ಗರಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಏನಾದರೂ ನೀರು ಉಳ್ಕೊಂಡಿದ್ರೆ ಪುರಿಯಲ್ಲಿ ಎಲ್ಲ ನೀರೆಲ್ಲ ಹೀರ್ಕೊಳ್ಳುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ರಾಗಿ ಅಂಬಲಿ ಮಾಡಿದೆ, ಉಪ್ಪಿನಕಾಯಿ, ಹಪ್ಪಳ, ಮಂಡಕ್ಕಿ ಉಸ್ಲಿ. ಬೆಳಗಿನ ತಿಂಡಿ ಅಂತೂ ಆಯಿತು.
Hi friends, good evening, welcome to my channel. ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ತಿಂಡಿ ಮಾಡಿದೆ. ತಿಂಡಿ ತಿಂದು ಸ್ವಲ್ಪ ಕೆಲಸ ಮುಗಿಸ್ದೆ. ಮಧ್ಯಾಹ್ನದ ಅಡುಗೆ ಆಯಿತು, ಊಟ ಆಯಿತು. ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನೀವು ನೋಡ್ತಾ ಇರ್ಬೋದು, ಈಗ ನಾವು ತೋಟಕ್ಕೆ ಬಂದಿದ್ದೀವಿ. ತೋಟದಲ್ಲಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಸು ಮೇಯಿಸ್ಕೊಂಡು ಹೋಗೋಣ ಒಂದು ಸ್ವಲ್ಪ ಹೊತ್ತು ಅಂತ. ತುಂಬ ದಿನ ಆಗಿತ್ತು, ಕಾಯಿಲೆ ಆಗಿತ್ತಲ್ಲ, ಅದ್ರ ಮುಂಚೆ ಬಂದಿದ್ದು, ತೋಟಕ್ಕೆ ಬಂದೇ ಇರಲಿಲ್ಲ. ಇವತ್ತು ತೋಟಕ್ಕೆ ಬಂದಿದ್ದೀವಿ. ಈಗ ಹಸುಗಳನ್ನು ಒಂದು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ನಂತರ ಮನೆಗೆ ಹೋಗ್ತೀವಿ. ನಮ್ಮ ಜೊತೆ ಬ್ರೌನಿ ಕೂಡ ಬಂದಿದ್ದಾನೆ. ಬ್ರೌನಿ, ಬ್ರೌನಿ ಮೇಯಿಸು, ಕಟಾಕ್ಬೇಡ, ಹಿಡ್ಕೊಂಡು ಮೇಯಿಸು. ಬ್ರೌನಿ ಅವನಂತೂ ಹಿಂದೆ ಕೂತಿದ್ದಾನೆ. ಈ ಹಸು ಒಂದು ಆಯಿತೆ, ಹಾಗಾಗಿ ಆ ಹಸುವಿನ ಮುಂದೆ ಬರೋದಿಲ್ಲ. ಬ್ರೌನಿ ಎಲ್ಲಿಗೆ ಬಂದಿದ್ಯಾ? ಎಲ್ಲಿಗೆ ಬಂದಿದ್ಯಾ ಬ್ರೌನಿ? ಸಂಜೆಯಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಏನಾಗಿದೆಯೋ ಗೊತ್ತಿಲ್ಲ, ಇನ್ನೂ ಪೂರ್ತಿಯಾಗಿ ಹುಷಾರಾಗ್ತಾನೇ ಇಲ್ಲ. ಎಷ್ಟೇ ಕೆಲಸ ಮಾಡಬೇಕಂತ ಅಂದ್ಕೊಂಡ್ರೂ ಕೂಡ ಪೂರ್ತಿ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ. ಈಗ ಹಸು ಮೇಯಿಸೋದಕ್ಕೆ ಅಂತ ಬಂದಿದ್ದೆ. ತಿಂಡಿ ಮಾಡೋದು, ತಿಂಡಿ ತಿನ್ನೋದು, ಮಲ್ಕೊಳ್ಳೋದು, ರೆಸ್ಟ್ ಮಾಡೋದು, ನಂತರ ಮತ್ತೆ ಅಡುಗೆ ಮಾಡೋದು, ಊಟ ಮಾಡೋದು, ಕೆಲಸ ಮುಗಿಸೋದು ಇಷ್ಟೇ ಆಗ್ತಾಯಿದೆ. ಮುಂಚೆ ಎಲ್ಲ ನೀವು ಹೇಳ್ತಾ ಇದ್ರಿ, ಅಕ್ಕ ಎಷ್ಟೊಂದು ಕೆಲಸ ಮಾಡ್ತೀರಾ, ರೆಸ್ಟ್ ಮಾಡಿ ಅಕ್ಕ, ರೆಸ್ಟ್ ಮಾಡಿ ಅಕ್ಕ ಅಂತೆಲ್ಲ ಹೇಳ್ತಾ ಇದ್ರಿ. ಇವಾಗ ನಾನು ಖಂಡಿತವಾಗಿಯೂ ಕೂಡ ತುಂಬ ರೆಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಕೈಲಿ ಆಗ್ತಾನೇ ಇಲ್ಲ, ಹಾಗಾಗಿ ವ್ಲಾಗ್ ಮಾಡೋದಕ್ಕೂ ಆಗ್ತಾಯಿಲ್ಲ. ಎರಡು ದಿನದ ವ್ಲಾಗನ್ನು ಇವತ್ತೊಂದೇ ದಿನ ಹಾಕ್ತಾಯಿದ್ದೀನಿ. ಆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲೇ ಸಾಕಂತ ಅನಿಸುತ್ತೆ. ನಾನು ಮಾಡಿರೋ ಒಂದು ಪುಟ್ಟ ಎಡವಟ್ಟಿಂದ ನನ್ನ ಮಗಳನ್ನ ರೇಷನ್ ಕಾರ್ಡಿಗೆ ಸೇರ್ಸೋದಕ್ಕೆ ಆಗ್ತಾಯಿಲ್ಲ. ರೇಷನ್ ಕಾರ್ಡಿಗೆ ಸೇರ್ಸೋದಕ್ಕೆ ಎಲ್ಲ ಓಪನ್ ಆಗಿತ್ತು, ಹಾಗಾಗಿ ಲಡ್ಡುನ ಕರ್ಕೊಂಡು ಹಳೆಬಿಡಿಗೆ ಹೋಗಿದ್ರು ಸೇರಿಸೋದಕ್ಕೆ ಅಂತ. ನಾನೊಂದು ಪುಟ್ಟ ಎಡವಟ್ಟು ಮಾಡಿದ್ದೀನಿ, ಅದರಿಂದ ಸೇರ್ಸೋದಕ್ಕಾಗಲಿಲ್ಲ. ಇನ್ನು ಅವಳಿಗೆ ಐದು ವರ್ಷ ಆಗೋವರೆಗೂ ಕೂಡ ಕಾಯಬೇಕು. ಏನು ಮಾಡಿದೆ ಅಂತ ಅಂದರೆ, ಲಡ್ಡುನ ಆಧಾರ್ ಕಾರ್ಡ್ ಮಾಡಿಸ್ತಾರಲ್ಲ, ಅವಳು ಚಿಕ್ಕವಳಿದ್ದಾಗ ಇನ್ನೂ ಒಂದು ವರ್ಷವೂ ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಆವಾಗ ಅಂಗನವಾಡಿಯಲ್ಲಿ ಆಧಾರ್ ಕಾರ್ಡ್ ಮಾಡ್ತಾಯಿದ್ರು, ಆವಾಗ ಮಾಡಿಸೋದಕ್ಕೆ ಅಂತ ಹೋಗಿದ್ದೆ. ಮುಂಚೆ ಈ ಫೋನ್ ಇರಲಿಲ್ಲ, ಬೇರೆ ಫೋನ್ ಇತ್ತು, ಬೇರೆ ಸಿಮ್ ಕೂಡ ಇತ್ತು. ಆ ಫೋ ಆ ಸಿಮ್ ಕಾರ್ಡ್ ನಂಬರನ್ನು ನಾನು ಕೊಟ್ಟಿದ್ದೆ. ಈಗ ಆ ನಂಬರ್ ಇಲ್ಲ, ಫೋನ್ ಅದು ಹೋಯ್ತು. ಹಾಗಾಗಿ ಒಂದು ನಾಲ್ಕೈದು ತಿಂಗಳು ಫೋನ್ ಯೂಸ್ ಮಾಡಲಿಲ್ಲ. ಸಿಮ್ ಕೂಡ ತೆಗೆದು ಬೇರೆದಕ್ಕಾಗಲಿಲ್ಲ, ಹಾಗೇ ಉಳ್ಕೊಂಡಿತ್ತು. ಹಾಗಾಗಿ ಸಿಮ್ ಕೂಡ ಡೆಡ್ ಆಗಿತ್ತು. ಆ ಫೋನನ್ನು ಕೂಡ ಯೂಸ್ ಮಾಡಲಿಲ್ಲ. ನಂತರ ಹೊಸ ಫೋನನ್ನು ತಗೊಂಡೆ, ಅಂದರೆ ಇವಾಗಿರುವಂತಹ ಫೋನನ್ನು ತಗೊಂಡೆ. ಆ ಸಿಮ್ ಕಾರ್ಡ್ ತಗೊಳ್ಳಿಲ್ಲ, ಬೇರೆ ಸಿಮ್ ತಗೊಂಡೆ. ಹಾಗಾಗಿ ಆ ನಂಬರ್ ಹೋಯಿತು. ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಳಗೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ನಿತ್ಯ ಆಚೆಲಿ ನಾನು ಕ್ಲೀನ್ ಮಾಡ್ತೀನಿ ಅಂತ, ಹಾಗಾಗಿ ನಾನು ರಂಗೋಲಿ ಎಲ್ಲ ಹಾಕಿ ಪರವಾಗಿಲ್ಲ ನೀನು ತೊಳಿ, ಕಲಿಯೋದು ಅಭ್ಯಾಸ ಆಗುತ್ತೆ ಅಂತ ಕೊಟ್ಟಿದ್ದೆ. ನಿತ್ಯ ಆಚೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಇವಾಗ ರೇಷನ್ ಕಾರ್ಡಿಗೆ ಸೇರಿಸ್ಬೇಕಂತಂದರೆ ಅದರಲ್ಲಿ ನಂಬರ್ ಕೊಟ್ಟಿರ್ತೀವಲ್ಲ, ಫೋನ್ ನಂಬರು, ಅದಕ್ಕೆ ಒ ಟಿ ಪಿ ಕಳಿಸ್ತಾರಂತೆ. ಅದು ಒ ಟಿ ಪಿ ಹೇಳಬೇಕು. ಇವಾಗ ಆ ಸಿಮ್ ಇಲ್ಲ, ಬೇರೆ ಸಿಮ್ನ ತೊಗೊಂಡಿರೋದು, ಹಾಗಾಗಿ ಆ ಸಿಮ್ ಇಲ್ಲ. ಅಲ್ಲಿಗೆ ಇವಾಗ ಆಧಾರ್ ಕಾರ್ಡಿಗೆ ನಂಬರನ್ನು ಚೇಂಜ್ ಮಾಡಿಸ್ಬೇಕು, ಅಂದರೆ ಫೋನ್ ನಂಬರನ್ನು ಚೇಂಜ್ ಮಾಡಿಸ್ಬೇಕು ಅಂತ ಅಂದರೆ ಅದಕ್ಕೆ ಲಡ್ಡು ಹೆಬ್ಬೆಟ್ಟು ಕೊಡಬೇಕಂತೆ. ಲಡ್ಡು ಹೆಬ್ಬೆಟ್ಟು ತೊಗೊಳ್ಳೋದೆ ಅಂದರೆ ತಂಬು ತೊಗೊಳ್ಳೋದೇನೆ ಐದು ವರ್ಷ ಆದಮೇಲೆ. ಹಾಗಾಗಿ ಈಗ ಐದು ವರ್ಷ ಆಗೋವರೆಗೂ ಕೂಡ ನಂಬರ್ ಚೇಂಜ್ ಮಾಡಿಸೋದಕ್ಕಾಗೋದಿಲ್ಲ. ಚೇಂಜ್ ಮಾಡಿಸಿಲ್ಲ ಅಂದರೆ ಒ ಟಿ ಪಿ ಬರಲ್ಲ, ಬಂದಿಲ್ಲ ಅಂತಂದರೆ ರೇಷನ್ ಕಾರ್ಡಿಗೆ ಸೇರ್ಸೋದಕ್ಕಾಗೋದಿಲ್ಲ. ಈ ರೀತಿಯಾಗಿ ಆಗಿ ನನ್ನ ಪುಟ್ಟ ಎಡವಟ್ಟಿಂದ ನನ್ನ ಮಗಳನ್ನು ಐದು ವರ್ಷ ಆಗೋವರೆಗೂ ಕೂಡ ರೇಷನ್ ಕಾರ್ಡಿಗೆ ಸೇರ್ಸೋದಕ್ಕಾಗ್ತಾ ಇಲ್ಲ. ನೀವೇನಾದರೂ ಇಂಥ ಎಡವಟ್ಟು ಮಾಡಿದರೆ ಕಮೆಂಟ್ ಮಾಡಿ. ನಾನಂತೂ ಇಂಥ ಚಿಕ್ಕ ಪುಟ್ಟ ಎಡವಟ್ಟನ್ನು ಮಾಡ್ತಾನೆ ಇರ್ತೀನಿ. ನನ್ನ ಹಸ್ಬೆಂಡ್ ಹತ್ರ ನಂಬರ್ ಇದೆಯಲ್ಲ, ಅದು ಒಂದು ಹನ್ನೆರಡರಿಂದ ಹದಿಮೂರು ವರ್ಷ ಹಳೇ ಸಿಮ್ ಕಾರ್ಡನ್ನೇ ಇನ್ನೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ನನ್ನದಲ್ಲೇ ನಾನು ಫೋನ್ ಯೂಸ್ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ನಾಲ್ಕನೇ ನಂಬರ್ ಐದನೇ ನಂಬರ್ ಏನೋ ಅಂತ ಅಂದ್ಕೊಳ್ತೀನಿ. ಇದನ್ನೇ ಜಾಸ್ತಿ ದಿನದಿಂದ ಇಟ್ಕೊಂಡಿರೋದು. ಅದೇ ನಂಬರನ್ನು ನಾವು ಇವಾಗ ಯೂಸ್ ಮಾಡ್ತಾ ಇದ್ದಿದ್ರೆ ರೇಷನ್ ಕಾರ್ಡಿಗೆ ಲಡ್ಡುನ ಸೇರಿಸ್ಬೋದಿತ್ತು. ಇನ್ನೇನು ಮಾಡೋ ಹಾಗಿಲ್ಲ. ಇನ್ನೇನು ಅಲ್ಲೇ ಲಡ್ಡುಗೆ ಮೂರುವರೆ ವರ್ಷ ಆಗ್ತಾ ಬರ್ತಾ ಇದೆ. ಐದು ವರ್ಷಕ್ಕೆ ಸೇರಿಸೋದು ಅಂದರೆ ಇನ್ನು ಒಂದೂವರೆ ವರ್ಷ ಇಲ್ಲ ಅಷ್ಟೇ. ನೆಕ್ಸ್ಟ್ ಡೇ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಟ್ಟೆ ತೊಳೆದಿರೋದೆಲ್ಲ ಹಾಗೆ ಇತ್ತು, ಬಟ್ಟೆ ಫೋಲ್ಡ್ ಮಾಡಿರಲಿಲ್ಲ, ಹಾಗಾಗಿ ಫೋಲ್ಡ್ ಮಾಡಿ ಎತ್ತಿಡೋಣ ಅಂತ ಕೂತ್ಕೊಂಡೆ. ಯಾಕೋ ಕೆಲಸ ಮಾಡೋದಕ್ಕೇ ಮನಸ್ಸಿಲ್ಲ, ಮನಸ್ಸಿಲ್ಲ ಅನ್ನೋದಕ್ಕಿಂತ ನನ್ನ ಕೈಲಿ ಮಾಡೋದಕ್ಕಾಗ್ತಾಯಿಲ್ಲ, ಫುಲ್ ಸುಸ್ತು ಅಂತ ಫೀಲ್ ಆಗ್ತಾಯಿದೆ. ಅಡುಗೆ ತಿಂಡಿ ಮಾಡಿ ಪಾತ್ರೆ ತೊಳೆದು ಲಡ್ಡುನ ನೋಡ್ಕೊಳ್ಳೋದು, ನಿತ್ಯನ ಸ್ಕೂಲಿಗೆ ಕಳಿಸೋದು, ಇಷ್ಟರಲ್ಲೇ ನನ್ನ ಎನರ್ಜಿ ಎಲ್ಲ ಮುಗ್ದೋಗ್ತಾ ಇದೆ. ಹಸು ಇದೆಯಲ್ಲ, ಹಾಗಾಗಿ ಕೆಲಸ ಕೂಡ ಆ ಕೆಲಸ ಇರುತ್ತಲ್ಲ, ಆ ಕೆಲಸ ಮುಗಿಸೋ ಅಷ್ಟರಲ್ಲಿ ಸಾಕಂತ ಅನಿಸುತ್ತೆ. ಹಾಗಾಗಿ ಜಾಸ್ತಿ ಕೆಲಸ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ನನಗೆ ಇವಾಗ ನಿಜವಾಗ್ಲೂ ಆಗ ಅನ್ನಿಸ್ತಾ ಇದೆ, ಅಯ್ಯೋ ನಾನು ಮುಂಚೆ ಎಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೆ ಅಲ್ವಾ, ಪ್ರತಿದಿನ ಕೂಡ ವ್ಲಾಗ್ ಮಾಡ್ತಾಯಿದ್ದೆ, ಒಂದು ದಿನನೂ ಕೂಡ ವ್ಲಾಗ್ ಮಾಡೋದನ್ನು ಬಿಡ್ತಾ ಇರಲಿಲ್ಲ. ಎಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೆ, ನನಗೇನಾಗ್ಬಿಡ್ತು ಅಂತ ಅನ್ನಿಸ್ತಾ ಇದೆ. ಏನಾಗಿದೆಯೋ ಗೊತ್ತಿಲ್ಲ, ಬ್ರೌನಿಗೆ ಯಾಕೋ ಹುಷಾರಿಲ್ಲ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಅವನು ನೋಡಿದ್ರೇ ಪಾಪ ಅಂತ ಅನ್ನಿಸ್ತಾ ಇದೆ. ನಿಮಗೂ ಗೊತ್ತು ಅವನು ಎಷ್ಟು ಆಕ್ಟಿವ್ ಆಗಿರ್ತಾನೆ ಅಂತ. ಅವನು ಆಟ ಆಡುವಾಗೆಲ್ಲ ನಿಮಗೆ ತೋರಿಸಿರ್ತೀನಿ ವ್ಲಾಗಲ್ಲಿ. ಫುಲ್ಲು ಡಲ್ಲಾಗಿದ್ದಾನೆ, ಎದ್ದು ಓಡಾಡ್ತಾನೆ ಇಲ್ಲ, ಒಂದೇ ಹತ್ರ ಸುಮ್ಮನೆ ಕೂತಿದ್ದಾನೆ, ಊಟ ಕೂಡ ಮಾಡ್ತಾ ಇಲ್ಲ. ಮೋನಿ, ಯಾಕಪ್ಪ ಊಟ ತಿಂದಿಲ್ಲ ನೀನು? ಬ್ರೌನಿ, ಓಯ್ ಬ್ರೌನಿ, ಯಾಕೆ ಊಟ ತಿಂದಿಲ್ಲ ನೀನು? ಬ್ರೌನಿ, ಬ್ರೌನಿ, ಯಾಕಪ್ಪ ಹುಷಾರಿಲ್ಲ ನಿಂಗೆ? ಯಾಕೆ ಊಟ ತಿಂದಿಲ್ಲ? ಇಂಜೆಕ್ಷನ್ ಮಾಡಿಸ್ಕತ್ಯಾ? ಮಾಡಿಸ್ಕತ್ಯಾ? ಯಾರ್ದೊಬ್ರು ಕಟ್ ಮಾಡೋದು?
ಅಂಡು.
ಹೆಂಗ್ ಕಟ್ ಮಾಡೋದು?
ಹಿಂಗೆ.
ಪಟ್ ಅಂತ.
ಪಟ್ಟ.
ಹೆಂಗ್ ಉಗುರು ಕಟ್ ಮಾಡೋದು?
ಪಟ್ಟು.
ಪಟ್ ಅಂತ.
ಪಟ್ಟ.
ಊಟ ಆತಾ?
ಹ್ಮ್.
ಏನ್ ತಿಂದೆ?
ಅರಣ.
ಅಲನ.
ಹ್ಮ್.
ನಿಂಗೇನು ಊಟ ಇಷ್ಟ?
ಅರಣ.
ಅಲನ ಇಷ್ಟ. ನಿಂಗೆ ಯಾರು ಇಷ್ಟ?
ಅಮ್ಮ, ಅಪ್ಪಮ್ಮ.
ಅಪ್ಪ ಅಮ್ಮ ಇಷ್ಟನಾ?
ಹ್ಮ್.
ಚಿನ್ನಿ?
ಅಮ್ಮ.
ಹ?
ಚಿನ್ನ ಅಪ್ಪಮ್ಮ ಇಷ್ಟ.
ಅಪ್ಪ ಅಮ್ಮ ಇಷ್ಟನಾ?
ಹ್ಮ್.
ಸಂಡೆ ಮಂಡೆ ಹೇಳು.
ಸಣ್ಣ ಮುಂದೆ ತೂಸೆ ಒಡಸೆ.
ಹಾಂ.
ತಸೆ.
ಹಾಂ.
ಸೊದೆ ತತಾರೆ.
Good girl. January, February ಹೋಯ್ತು.
January,
February, March, April, May, June, July, July.
March, April, May, June,
ನೀನು ಹೇಳು. July, August, September, October, November ಹೇಳು.
July, August, September, October, September, November, December.
November, December. ಒಂದು,
ಒಂದು, ಒಂದು,
ಎರಡು, ಮುಗೀತು.
ಮೂರು. ಇದು
ಯಾವುದು? ಎಲ್ಲ ಡನ್.
Hello, Dad.
ಜ್ವರ ಏನೂ ಇಲ್ಲ, ಆದರೂ ಕೂಡ ಯಾಕೋ ಪೂರ್ತಿಯಾಗಿ ಚೆನ್ನಾಗಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ. ಫುಲ್ ಒಂಥರ ಸುಸ್ತು ಸುಸ್ತು ಅನ್ನೋ ಥರನೇ ಇರುತ್ತೆ. ಕೆಲಸ ಮುಗಿಸೋ ಅಷ್ಟರಲ್ಲೇ ಸಾಕಂತ ಅನಿಸುತ್ತೆ. ಇನ್ನೇನು ಸಂಜೆ ಆಗ್ತಾ ಬಂತು. ಬೆಳಗ್ಗೆಯಿಂದ ಸೊನ್ನೆ ಥರ ಬರ್ತಾನೆ ಇತ್ತು. ಕಾಫಿ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ನಾನಿಲ್ಲಿ ಚುರುಮುರಿ ಮಾಡ್ತಾಯಿದ್ದೀನಿ, ಅಂದರೆ ಒಣ ಚುರುಮುರಿ ಮಾಡ್ತಾಯಿದ್ದೀನಿ. ಚಳಿಗೆ ಒಣ ಚುರುಮುರಿ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಕಾಫಿ ಜೊತೆಗಂತೂ ಸೂಪರ್ ಆಗಿರುತ್ತೆ. ಹಾಗಾಗಿ ಫಸ್ಟು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜನೆಲ್ಲ ಫ್ರೈ ಮಾಡಿ ಎತ್ತಿಟ್ಕೊಂಡೆ. ಈಗ ಕೊಬ್ಬರಿಯನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಇಲ್ಲಿ ಜಾಸ್ತಿ ಆಯಿತು ಅಂತ ಅನ್ನಿಸ್ಬಹುದು. ನನಗೆ ಕೊಬ್ಬರಿ ಜಾಸ್ತಿ ಇದ್ದರೆ ಇಷ್ಟ ಆಗೋದು. ಎಷ್ಟೇ ಮಾಡಿದ್ರೂ ಕೂಡ ಅಯ್ಯೋ ಇನ್ನೂ ಸ್ವಲ್ಪ ಕೊಬ್ಬರಿ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತ ಅನಿಸೋದು. ಹಾಗಾಗಿ ಇವತ್ತು ಜಾಸ್ತಿ ಕೊಬ್ಬರಿನ ಹಾಕಿದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಈಗ ಅದೇ ಎಣ್ಣೆಗೆ ಕೊಬ್ಬರಿ ಎಲ್ಲ ತೆಗೆದಿದ್ನಲ್ಲ, ಅದೇ ಎಣ್ಣೆಗೆ ಈಗ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಗೆ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬೇಕಾದರೆ ನೀವು ಇಲ್ಲಿ ಕರಿಬೇವಿನ ಸೊಪ್ಪು ಹಾಕ್ಬಹುದು. ನಾನಿಲ್ಲಿ ಖಾಲಿಯಾಗಿತ್ತು, ಹಾಗಾಗಿ ಹಾಕ್ತಾಯಿಲ್ಲ. ಅದಕ್ಕೇ ಕಡಲೆ ಹಾಕ್ತಾಯಿದ್ದೀನಿ. ಕಡಲೆನೂ ಕೂಡ ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಲ್ಲರ್ಗೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಅದಕ್ಕೆ ಈಗ ಖಾರ ಹಾಕ್ತಾಯಿದ್ದೀನಿ. ಖಾರ, ಕಡಲೆ ಬೀಜ, ಕಡಲೆ ಎಷ್ಟಿದ್ರೂ ಕೂಡ ಚುರುಮುರಿ ಚೆನ್ನಾಗಿರುತ್ತೆ. ನಾ ಕೆಲವರಿಗೆ ಜಾಸ್ತಿ ಇದ್ದರೆ ಇಷ್ಟ ಆಗೋದಿಲ್ಲ, ನನಗೆ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ. ನಿಮಗೆ ಯಾವ ಥರ ಇದ್ದರೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಈಗ ಅದಕ್ಕೆ ಖಾರ ಹಾಕ್ಕೊಂಡು ಮಂಡಕ್ಕಿ ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡಿಟ್ಕೊಂಡಿರುವಂತಹ ಕಡಲೆ ಬೀಜ ಮತ್ತು ಕೊಬ್ಬರಿಯನ್ನು ಹಾಕ್ಕೊಳ್ಳೋದು, ಮಂಡಕ್ಕಿ ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಜಾಸ್ತಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕು ಅವಾಗ ತಿನ್ಬೋದಲ್ವ, ಬೇಜಾರಾದಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಕಾಫಿ ಜೊತೆಗಂತೂ ಸೂಪರಾಗಿರುತ್ತೆ. ಫಸ್ಟ್ ಇಲ್ಲಿ ಸ್ವಲ್ಪ ಖಾರ ಕಡಿಮೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ನನ್ನ ಮಕ್ಕಳು ತುಂಬ ಖಾರ ಆದರೆ ತಿನ್ನೋದಿಲ್ಲ, ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಟು ನಂತರ ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಚಳಿಗೆ ಖಾರ ಖಾರ ಥರ ಇದ್ದರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ. ಇದು ನನ್ನ ಎರಡೂ ದಿನದ ವ್ಲಾಗ್ ಆಗಿತ್ತು. ಜಾಸ್ತಿ ವ್ಲಾಗ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಖಂಡಿತವಾಗಿಯೂ ಕೂಡ ಹುಷಾರಾದ್ಮೇಲೆ ಡೈಲಿ ವ್ಲಾಗನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಕೊನೆವರೆಗೂ ಕೂಡ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹಾಂ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.